ಎಲ್ಲ ಕಡೆ ಮಟ್ಕ ಆಡೋದು, ಜೂಜ್ ಆಡೋದು ನನ್ನ ಮಕ್ಳು ಹೆಚ್ಚಾಗ್ಬಿಟ್ಟಾರತ್. ಸುದ್ದಿ ಭಾಳ ಬರಾಕತ್ತಾವು. ಅವ್ರನ್ನೆಲ್ಲ ಹಿಡಿದು ಒಳಗ್ ಹಾಕಿ ಪ್ರಮೋಷನ್ ತಗೋಬೇಕು ನಾನು. ಬೇರೆ ಪ್ರಮೋಷನ್ ಜಲ್ದಿ ಸಿಗೋಂಗ ಆಶೀರ್ವಾದ ಮಾಡಪ್ಪ.
ಯಾರ್ದು ಫೋನ್ ಬತ್ತೋ ಮರೆ? ದೇವು ಫೋನ್ ಮಾಡಲ್ಲ. ಹಲೋ, ಹಾಂ ಹೇಳ್ರಿ ದೇವು. ಹಾಂ ಹಾಂ, ಕನಸು ಬೀಳುತ್ತಾ? ಹ್ಞೂ ಹ್ಞೂ ಹ್ಞೂ, ನಿನಗೆ ದಿನ ಒಂದು ಕನಸು ಬೀಳ್ತಾ ಬಿಡು ಮರೆ ನಿನಗ. ಹ್ಞೂ, ಈ ಹಾಂ ಒಳ್ಳೆ ಕೊಡ್ತೇನೆ ರೀ ಮನೆ ಹಿಂದೆ ಗಾರ್ಡನ.
ಸಿದ್ದಣ್ಣ ಎಲ್ಲಿದ್ದೀರಿ ಸದಾ? ಎಲ್ಲಿ ಕೂತೀರಿ ಸದ್ ನೀವು? ಅರ್ಜೆಂಟ್ ಅದ್ರಿ, ನಿಮ್ಗೆ ಭೇಟಿ ಆಗ್ಬೇಕು. ನಾನು ಅಂಗಡಿಗೆ ಬಂದ್ರಿ, ಅಂಗಡಿ ಮುಚ್ಚೋದು ನಿಮ್ದು.
ಹ್ಞೂ
ಮತ್ತು ಅದಕ್ಕೆ ನಿಮ್ಗೆ ಅರ್ಜೆಂಟ್ ಅದ್ರಿ, ಭಾಳ ಅರ್ಜೆಂಟ್ ಅದ ನನಗೆ. ಭಾಳ ಇಂಪಾರ್ಟೆಂಟ್ ನಂಬರ್ ಅದೊಂದು ಒಂದು ಇಂಪಾರ್ಟೆಂಟ್ ನಂಬರ್ ಅದ್ರಿ.
ಹಾಂ, ಯಾಕ್ರಿ? ಹ್ಞೂ
ಎಲ್ಲಿ ಕೂತೀರಿ? ಅರ್ಜೆಂಟ್ ಹೇಳಿ ನಂಗೆ, ಅಲ್ಲಿ ಬರ್ಬೇಕು ನಿಮ್ಮ ಬಲ್ಲಿ ನಾ.
ಹ್ಞೂ ಹೌದ್ರಿ, ಅದೇ ಸೇಮ್ ರೀ, ದಿನ ಕುಂಡಿರ್ತೇವಲ್ಲ.
ಹಾಂ, ಪಾರ್ಕ್ನಾಗ ಕೂತೀರಿನಾ?
ಹಾಂ, ಪ್ರೇಮ ಅಡ್ಡ ಪಾರ್ಕ್.
ಅಲ್ಲೇ ಅಲ್ಲೇ ಬರ್ತೀನಿ ಹಾಂ ರೀ.
ಹ್ಞೂ ಬರ್ರಿ, ಓಕೆ. ಹೇಳೋ ಕಲ್ಯ. ಹಾಂ, ಏಯ್ ಮಗನ, ಟೈಮ್ ಗೇಮ್ ಐತಲ್ಲೇ. ಹಾಂ, ತಿರುಗಿ 5 ಆಯ್ತು ಮಗನ, ಟೈಮ್ ಓಪನ್ ಹಾರ್ತೈತಿ ಸದ್ಯ. ಚಕ್ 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 ಹೊಡ್ಯಾತೈತಲ್ಲಿ ಟೈಮಿಂಗ. ಈ ಟೈಮಿಗೆ ಬರ್ಕೊಂಡ್ ಹೆಂಗೆ ಬರ್ಕೋತಾರ? ಏನು ಕೈ ಮುಗಿತಿ, ಏನು ಕಾಲು ಬೀಳ್ತಿ? ನಡ್ಯಾ ಕಡೆ ಗೊತ್ತಾಗಲ್ಲ. 50,000 ರೂಪಾಯಿ ಬಿಲ್ ಆಗೈತಿ. ಹೊಯ್ಕೊಳತ್ತ ನನ್ನ ಮಾಲಕ. ಏ ಆ 50 ರೂಪಾಯಿ ಹಚ್ಕೊಳಲ್ಲ ಹಚ್ಕೊಳಲ್ಲ ಮಗನ, ಟೈಮ್ ಆಗೈತಿ. ಫೋನ್ ನೋಡಿ ಚೆನ್ನಾಗಿದೆ. ನಾಲ್ಕು ನನ್ನ ಮಗನ ಆಡೋದು ಆಡ್ತಿ ಮಗನ, ನೇತ್ಲೆ ಆಡ್ಬೇಕು. ಹಾ, ಚೀಟಿ ಮೇಲೆ ಬರೀ ಚೀಟಿ ಮೇಲೆ ಕೊಡ್ತೀವಿ ರೊಕ್ಕ. ಯಾರು ಕೊಡ್ತಾರೆ ಇಡೀ ಜಗತ್ತಿನ ಚೀಟಿ ಮೇಲೆ? ಹಾ, ಬಂದ ನನ್ನ ಮಗ ಹಚ್ಕೋತ ನೋಡು.
ಎಲ್ಲಿ ಕೂತನೋ ಮಾರಾಯ ಸಿದ್ದಣ್ಣ ಒಬ್ಬವ. ಪಟ್ನೆ ಸಿಗ್ಬೇಕು ನನಗವ. ಇವತ್ತು ಲಕ್ ತೆಗಿತಾನ, ಇವತ್ತು ಲಕ್ ಪಕ್ಕ ತೆಗಿತವತ್ತ. ಇವತ್ತು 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 ಎಲ್ಲ ಕೆಡ್ಡರ್ ಸ್ವಲ್ಪ ಆಡ್ತೀನಿ ಇವತ್ತ. ಇವತ್ತೆಲ್ಲ ನಂದು ಏನು ದೇಣೆ ಅದಲ್ಲ, ಎಲ್ಲ ಸಾಲೆಲ್ಲ ಬಗೆಹರಿಸ್ಬಿಡ್ತೀನಿ ಇವತ್ತ. ಇವತ್ತು ಬಿಡುದಿಲ್ಲ. ಎಲ್ಲಿ ಗೊತ್ತಾ? ಅಲ್ಲಿ ಕೂತಾನ. ಏ ಸಿದ್ದಣ್ಣ ಬರ್ರಿ, ಇವತ್ತು ಮುಗೀತು ನನ್ನ ಟೈಮ್ ಸರಿತಿ ಇವತ್ತ. ನಮಸ್ಕಾರ ಸಿದ್ದಣ್ಣ.
ಓ ನಮಸ್ಕಾರ, ಬರ್ರಿ ದೇವು, ಬರ್ರಿ ಬರ್ರಿ ಬರ್ರಿ.
ವಾ, ಮನೆಗೆ ಹೋಗೇನ್ರಿ ನಿಮ್ಗೆ?
ಹಾಂ ಹಾಂ, ಹೌದು ಹೌದು ಹೌದು.
ಅಲ್ಲಿ ಅಂಗಡಿಗೆ ಹೋದ, ಅಂಗಡಿನೂ ಮುಚ್ಚದ. ಹಾಂ, ಮತ್ತೆ
ಇಲ್ಲ, ನಾನು ಹೇಳಿದಾಗ ಫೋನ್ದಾಗ ಹೇಳಿದಲ್ಲ ಪ್ರೇಮ ಅಡ್ಡ, ದಿನ ಇಲ್ಲೇ ಕುಂಡಿರ್ತಾರ ನಾವು, ಗೊತ್ತಿಲ್ಲ ಹೆಂಗೆ ನಿನಗ?
ಹಾಂ ಇವತ್ತು ಲಕ್ ತೆಗಿತು ನೋಡ್ರಿ ನಮ್ಮದು.
ಹೌದಾ?
ಹೇ,
ಮತ್ತೇನು ಬಂದಿತ್ತು ದೇವು ಕನಸ್ನಾಗ?
ಅಂತ ಕನಸು ಬಿದ್ದ್ರಿ ಇವತ್ತ.
ಹಾಂ ಹಾಂ,
ಹೇ, ಕನಸ್ನಾಗ ಆನಿ ಬಂದ್ರಿ, ಆನಿ
ಆನೆ.
ಆನ್ರಿ ಆನಿ ಅಂದ್ರೆ ಇವತ್ತ 9 ಹೊಡಿತದ ಪಕ್ಕ ಅವನ ಅವನ
ಓ ಓ ಹೌದು, ಆನೆ ಅಂದ್ರೆ ಸೊಂಡ್ ಹಿಂಗೆ ಊದಿರ್ತದಲ್ಲ,
ಹ್ಞೂ ರೀ, ಆನಿ 9 ರೀ.
9 ಫಿಕ್ಸ್.
ಹಾಂ, ಆನಿ
ಅಲ್ಲೋ ದೇವು, ಮೊನ್ನೆ ಹಾವು ಬಂದೈತೆ ಅಂದು ಜೀರೋ ಅಲ್ಲಿಲ್ಲಲ್ಲೋ.
ಜೀರೋ ಇಲ್ಲ ಆತ್ರಿ, 7 ಆತ್ರಿ. ಹಾಂ ಬಂದ್ರ,
ಓ ಕಂಟಿನ್ಯೂ, ಅದಕ್ಕೆ 7 ಆಯ್ತು ಕರೆ, ಮತ್ತೆ ಜೀರೋ ಹಚ್ಚಿದಲ್ಲ ನೀ.
ಹಾಂ ಬಂದ್ರ 7. ಅದು ಏನು ಮಾಡ್ತೀರಿ, ಯಾವ ಗುಂಗನಾಗಿದ್ದೋ ಏನು ಗೊತ್ತಲ್ಲ. ಯಾವ ಹೇಳಿದವನು ಒಬ್ಬ ನನ್ನ ಮಗ
ಇಲ್ಲ, ಅದೇ ಕನಸು ಬೈತಂದಿದ್ದಲ್ಲ ಯಾರ ಹತ್ರ ಇಬ್ರು ಆನಿದ್ ಹೇಳ ಕತ್ತಿಗ.
ಸಿದ್ದಣ್ಣ ನೋಡ್ರಿ.
ಹಾಂ
ಈ ಸದ್ದ ಆನಿ ಬಂದ್ರ ಕನಸಾಗ ಆನಿ ಸಂಕಟ ನಾ ಇದ್ದು ನೋಡ್ರಿ.
ಹಾಂ, ಆನಿ 9, ನೀ ಇದ್ದನು 91 ಆಕತ್ ನಾವು.
9. ಹಾಂ ರೀ, ಬರ್ಕೋರಿ ಪಾಟ್ನೆ.
ಏಟ್ ಹಚ್ಚಲಿ?
91ಕ್ಕೆ ಅವ್ನು ಬಿಡಿಬೇಡ್ರಿ, 2000 ರೂಪಾಯಿ ಬರ್ರಿ.
ಏ ಎಂತ ಮನುಷ್ಯ ಐತಿ ಮನೆ ನೀ. 30,000 ರೂಪಾಯಿ ಬಿಲ್ ಆಗೈತಿ, ಒಮ್ಮಲಿ 2,000 ರೂಪಾಯಿ ಬಿಲ್ ಹಂಗ 150 ಕೊಡ್ತೀನಿ ನಿನಗೆ ಅವಕಾಶನ.
ಸಿದ್ದಣ್ಣ ನಿಮ್ಮ ಕಾಲು ಬೀಳ್ತೀನಿ ರೀ ಈಗ ಮಂಗ್ಯ, ಸಾಲ ಆಗಿದ್ರಿ ನನಗೆ ಒಟ್ಟು.
ಏ ನೀನು ಏನು ಸಾಲಿ ಇಟ್ಟುದು ಮಂಗ್ಯನ ಬಾಲ ಬೆಳ್ದಂಗೆ ಬೆಳ್ದೈತಿ.
ಓ ಸಿದ್ದಣ್ಣ, ಒಟ್ಟು ಸಾಲ ಆಲ ಕಾರಣ ನೀವೇ. ಹಾಂ, 10 ಎಕರೆ ಹೊಲ ಕಳ್ಕೊಂಡಿನ, ಹೆಂಡತಿ ಕೈಯಿಂದ ಉಂಗುರ ಕೊಟ್ಟಿನ, ನಮ್ಮ ಅವ್ನ ಕಿವಿಯಂದು ಕೊಟ್ಟಿನ.
ಇಲ್ಲ
ಏನ್ರಿ ಸಿದ್ದಣ್ಣ ಹಿಂಗ್ಯಾಕೆ ನೀವು? ನಮ್ಮ ಮ್ಯಾಗ ಸೋಸಿ ನಿಮ್ಗೆ ನಾ ಕೊಡಂಗಿಲ್ಲ. ಹಾಂ,
ಆಯ್ತು, ಬರೇ ಓಪನ್ ಅಟ್ಟೆ ಹಚ್ಕೋತೀನಿ ನೋಡು.
ನಿಮ್ಮ ಕಾಲು ಬೀಳ್ತೀನಿ ರೀ. ಓಪನ್ 1000 ಮಾಡ್ರಿ, ಮನಿಗೆ ಏನದ 2000 ಮಾಡ್ರಿ.
ಯಾಡೋ ದೇವ್ ನನ್ನ ಮಾತು ಕೇಳು.
ಕಾಲು ಬೀಳ್ತೀನಿ ರೀ ಸಿದ್ದಣ್ಣ, ಇವತ್ತು ಲಕ್ ತೆಗಿತ್ರಿ ನಂದು.
ಹಾ
ನನಗೆ ಏನಾರ ಜೇಲ ಕರ್ತಿ ಇವತ್ತು ಮನಿಗೆ ಹತ್ತತಲ್ರಿ, ನಿಮಗೆ 1 ಲಕ್ಷ ರೂಪಾಯಿ ಟಿಪ್ಸ್ ಕೊಡ್ತಾ. ನೀವು ಬರ್ಕೊಂಡಿದ್ದು ನಂಬರ್ ಲಾಸ್ಟ್.
ನೋಡ್ದೇವು, ಟೈಮ್ ಬೇರೆ ಆಗೈತಿ, ಹೆಂಗ್ ಮಾಡಕ್ ಹೋಗ್ಬೇಡ, ಕಾಡ್ಬೇಡ. 5 ಆಗೈತಿ, ಆಗಳೇ ಒಬ್ಬನ್ ತೊಗೊಂಡಿಲ್ಲ, ಹಿಂಗೆ ಮಾಡಿ.
ಸಿದ್ದಣ್ಣ 20 ನಿಮಿಷ ಟೈಮ್ ಅದ್ರಿ, ನಮಗೆ ಮೋಸ ಮಾಡ್ತೀರಿ, ನಾವು ಡೈಲಿ ಕಸ್ಟಮರ್ ನಿಮ್ಗೆ.
ಅಯ್ಯೋ
ಹಾಂ, ಟೈಮ್ ಅದು ಇದು ಮಾಡ್ರಿ.
ಎಲ್ಲ ಗೊತ್ತಪ್ಪ ಇವಂಗ.
ಈಗ ಓಪನ್ ಕಾ 1000 ರೂಪಾಯಿ ಮಾಡ್ರಿ.
ಇಲ್ಲ ಇಲ್ಲ, ಓಪನ್ ಅಟ್ಟೆ ತೋತೀನಿ.
ಕಾಲು ಬೀಳ್ತೀನಿ ರೀ ನಿಮ್ಗೆ, ಹೈರಾಣ ಭಾಳ ನನಗೆ. ಇದು ನಿಕ್ಕಿ ಬೀಳ್ತೀರಿ ಇವತ್ತ. ಇವತ್ತು 91 ಬೆಳಿಬೇಕು ಮಗದ ಇವತ್ತ.
ಇದು ಲಾಸ್ಟ್ ಒಂದೇ ಗೇಮ್ ತೋತೀನಿ. ಮತ್ತೆ ಹಗಲೇ ಮಗಲಿ ಹಗಲೇ ಮಗಲಿ ತೊಗೊಂಡ್ರೆ ನೋಡಪ್ಪ, ಇಟ್ಟುದು ಮಂಗೇನ ಬಾಲ ಆಗೈತಿ ಬಿಲ್ಲ. ಆ ಮ್ಯಾಗಿನೋ ಸರ್ಕಾರ ಕೇಳ್ತೈತಿ ನನಗ, ಎಲ್ಲದ ನಮ್ಮ ದೇವು ಎಲ್ಲ ದೇವು ಏನೇನ್ರ ದಿನ ಹೇಳಿ ಬರತ್ತಿನ ದಿನ ಅನ್ನ ಬರೀ ದಿನ ಕಾರಣ ಏನ್ರ ಹೇಳೋದಾಗೈತೆ ಅವ್ರಿಗೆ. ಬಿಲ್ ಒಟ್ಟು ಪೇರ್ ಮಾಡು ಅಂದ್ರೆ ಮುಂದಿನ ತೋತೀನಿ ಬಿಲ್ಲ ನಾಳಿಂದ. ಇಲ್ಲ ಇವತ್ತಿಗೆ ನಿಂದು ಚುಕ್ತ ಮಾಡಿ ಕಾಟ್ ಹೊಡಿತೀನಿ ನೋಡಿ, ನಿಂದು ಬಿಲ್ಗ ಇಷ್ಟು ಉದ್ದಾಗೈತೆ ನೋಡಿ ನಿಂದು. ಹ್ಯಾಂಗ ಹೋದೆವು
ಅಣ್ಣ ನೋಡ್ರಿ ಪ್ಲೀಸ್ ಸಿದ್ದಣ್ಣ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋರಿ ನನಗೆ. ಹಾಂ, ಊರಾಗ ಯಾರಿಗೆ ಮುಖ ತೋರ್ಸಾರಂಗ ಆತರ ನನಗೆ. ನೋಡ್ರಿ ಈಗ ಅರ್ಥ ಮಾಡ್ಕೋರಿ, ಈಗ ಭಾಳ ಹೈರಾಣದ್ರಿ ಇದು. ಇವತ್ತು ನೋಡ್ರಿ, ಇವತ್ತು ನಿಕ್ಕಿ ಬೀಳ್ತದೆ ನಂಬರ, ನಿಕ್ಕಿ ಬೀಳಬೇಕಿದ್ ನಂಬರ್. ನನ್ನ ಕನಸು ಯಾವತ್ತೂ ಮಿಸ್ ಆಗಲ್ರಿ ಸಿದ್ದಣ್ಣ.
ಏನು
ನನ್ನ ಕನಸೇ ಡೇಂಜರ್ ಭಾಳ. ಅವನ ಬಿತ್ತು ಕನಸ ಮನಿನೂ ಬೀಳಬೇಕು ಮಗಂತ.
ಮಾಡ್ತ ನೋಡಪ್ಪ ನೀ.
ಆ ನೀ ಮೋಸ ಮಾಡಲ್ರಿ ನನಗೆ.
ಹ್ಞೂ
ತಲೆ ಕೆಡ್ಸೋಬೇಡ್ರಿ ನೀವು, ಬರ್ಕೋರಿ ನೀವು. ಓಪನ್ ಕಾ 1000 ಬರ್ರಿ, 91ಕ್ಕೆ ಏನದ 2000 ಮಾಡ್ರಿ.
ಆಯ್ತು, ಇದೊಂದ್ಸಲ ಬರ್ಕೋತೀನಿ, ನಾಳಿಂದ ಕಾಡಕ್ಕೆ ಹೋಗ್ಬೇಡ. ಇವತ್ತು ಬಿತ್ತು ಓಕೆ, ಇಲ್ಲ ನಾಳಿಂದ ನೀ ಹಚ್ಚಲಕ್ಕೆ ಬರಬೇಡ. ಏನು ಬರ್ಕೋಬೇಕು?
9ಕ್ಕೆ 1000 ರೂಪಾಯಿ ಮಾಡ್ರಿ ಓಪನ್.
9ಕ್ಕೆ 1000 ರೂಪಾಯಿ. ಹಾಂ,
ಹಾಂ ರೀ. 91ಕ್ಕೆ 2000 ಮಾಡ್ರಿ.
91ಕ್ಕೆ 2000.
ಹಾಂ ರೀ.
ಉದ್ದಾಯ್ತಪ್ಪ ಅದು ಭಾಳ ಭಾಳ ಕೆಟ್ಟ.
ಟೋಟಲ್ ಅಂತ ಎಟ್ಟೈತಿ ಲಾಕ್ರಿ?
ಟೋಟಲ್ ಅದು 35 ಒಂದು 3 33,000 ಆಯ್ತು ನೋಡಿ ಈಗ.
ಆಯ್ತು ಹೇಳ್ರಿ, ಕೊಡ್ತಾರೆ.
ಹಾಂ,
ಎಲ್ಲಿ ಹೋಗ್ತೀನ ಇವತ್ತು ಹೊಡಿತೀನಿ ನೋಡ್ರಿ ಬೇಕಾರಲ್ಲ ಲಾಟ್ರಿ.
2 ಲಕ್ಷ ಆಗಿತ್ತು ಹೋದ ವರ್ಷ, ಒಟ್ಟು ಹೊಲ ಮಾರಿ ಮುಡ್ಸಿ ಗೊತ್ತಾರ ಐತಿಲ್ಲ.
ಅದಕ್ಕೆ ನೀವು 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 ನಮ್ಗೆ ಸಪೋರ್ಟ್ ಮಾಡ್ರಿ ಸ್ವಲ್ಪ.
ನಾನಿನ್ನ ಬರೇ ಸೋಲದೆ, ಯಾವಾಗಾರ ಒಂದ್ಸಲ ಗೆಲ್ತೆ ಪಟ್ಟೆ.
ಯಾರ ಕೈಯಿಂದ ಅದ್ರಿ ಇದು?
ತಿಂಗಳಾಯ್ತು ಬಂದು ಕಾಲು ಬೀಳ್ತಿ.
ಇಲ್ಲ, ಇವತ್ತು ಕನಸು ಬಂದ್ರಿ, ಕನಸಿಗೆ ಪಕ್ಕ ಅವ ಸಿಗಬೇಕ ಮಗವ.
ಆಯ್ತು, ಆಣಿ ಸೊಂಡಿ ಏನೋ ನಂದಿ ಬತ್ತು ಉಳ್ಕೊಂಡಿ ಇಲ್ಲ ನೋಡಪ್ಪ ನಿಂದು.
ಆಯ್ತು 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 ರೀ. ಹಾಂ, ಕಟ್.
ಆಯ್ತಾಯ್ತು, ಒಟ್ಟು ಬರ್ಕೊಂಡು ನೋಡು, ಹಳೆ ಮಾಡ್ಕೊಳಕ್ ಹೋಗ್ಬೇಡನ, ನಮ್ಗೆ ಗಿರಕಿದೀಪ್ಪ ನೀ.
ಆಯ್ತು ಆಯ್ತು ಸಿದ್ದಣ್ಣ, ಟೈಮ್ ಆಯ್ತು. ಪಟ್ ಓಪನ್ ನೋಡ್ರಿ, ಓಪನ್ ನೋಡ್ರಿ, ಪಟ್ನೆ ನೋಡ್ರಿ.
ಹೌದಾ?
ಯಾಕೆ ಏನಾತ್ರಿ?
4
9 9 ರೀ.
4 ಬತ್ತು.
9ರ ಅಪೋಸಿಟ್ ಬತ್ ನೋಡಿದೆವು.
ಹೌದಲ್ರಿ?
ಹ್ಮ್.
ಆನಿ ಬಂದಿತ್ತು, 9 ಬರ್ಬೇಕಾಗಿತ್ತಲ್ರಿ.
ತೋ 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 ಮರೆಯ ಹೇಳ್ದೆ ನನಗ, ನಾ ಇಷ್ಟು ಬಿಲ್ ಮಾಡಬೇಡು, ನನ್ನ ಮಾತು ಕೇಳು, ಬೈತಾರ ಸರ್ ಅಂತ ಹೇಳ್ದೆ. ಏ ಮರೆಯ, ನಮ್ಮ ಮ್ಯಾಗಿನವ್ರೆಲ್ಲ ಏಜೆಂಟ್ಗಳು ನಮ್ಮ ಹೆಸರು ಕುಟ್ಲತ್ತಾರ ದಿನ ಹೆಸರ್ಲಿ. ಹೇಳ್ತೀನಿ ನಿನಗೆ, ಆಡಬೇಡ ಆಡಬೇಡ, ಬರ್ಲಿಕ್ಕಂದ್ರೆ ಯಾಕೆ ಆಡ್ತೀವ? ಇದು ಬಿಲ್ ಮಾಡ್ಕೊತ ಯಾರು ಕೊಡ್ತಾರೆ ಇದೆಲ್ಲ?
ನಿನ್ ಮಕ್ಳು ಏನ್ ನಡ್ಸ್ಯಾರ ಇಲ್ಲಿ ಪಾರ್ಕ್ನ್ಯಾಗ? ಒಂದ್ ಕೆಲಸ ಮಾಡೋದ್ ಗೊತ್ತಿಲ್ಲ, ಬಗ್ಸಿ ಮಾಡೋದ್ ಗೊತ್ತಿಲ್ಲ, ಕೂತ್ ಕೇರಿಂದ ಏನ್ ಕಾರ್ಬಾರ ಮಾಡ್ತಿರ್ತಾರ.
ನೋಡಿ ಬೀಡಿ ನೋಡಿ, 91 ಆಗ್ಬೇಕಾಗಿತ್ತು.
ಏನು ಬೀಳುತ್ತ? ಏನ್ 91 ಹಾಕತ್ರಿ?
91 ಆಗ್ಬೇಕು ಸಿದ್ದಣ್ಣ. ಸಂಜಿಗರಿ ಬೀಳ್ತಾನ ಮನಿ ಬಿಡಲ್ಲ, ನಾ ಬಿಡಂಗಿಲ್ಲ.
ಸುಮ್ಮನೆ ಬೀಳುದ್ ಹಾರಗಳು,
4000 2000 ಇಲ್ಲ, 4000 ಆಡಲಕ್ಕ 4000 ಆಡ್ತೀನಿ ಸಂಜಿಗೆ. ಅದೇ ನಂಬರ್ ಆಡವನ ಹಾಣಿ.
ಬೀಳುದ್ ಹಾರಗಳಲ್ಲಿ ಬಾಜುಕ ಗರಡ್ಗಮ್ಮ ಬಂದೈತಿ ನೋಡಿಲ್ಲಿ.
ಏನ್ ನಡ್ಸಿರೋ ಮಕ್ಕಳ್ರ ಇಲ್ಲಿ ಕೂತ?
ಏ ಏನಿಲ್ರಿ ಮೇಡಮ್.
ಏನಿಲ್ರಿ ಮೇಡಮ್, ಏನಿಲ್ರಿ, ಏನಿಲ್ರಿ.
ಮತ್ತೇನದ ಕೈಯ ಚೀಟಿ ಪೆನ್ನ ಏನ್ ಹಿಡಿದಿರಿ? ಮಟ್ಕಾಡತ್ರಿ ಮಕ್ಕಳ್ರೆ?
ಏ ಇಲ್ರಿ ಮೇಡಮ್, ಇಲ್ಲ ಇಲ್ಲ ಇಲ್ಲ.
ಮಟ್ಕ, ನೀ ಮಟ್ಕ ಅಂದ್ರೆ ಮಟ್ಕ ಇಲ್ಲಪ್ಪ, ಮಟ್ಕ ಅಂದ್ರೆ ಗೊತ್ತೇ ಇಲ್ಲ ನಮಗೆ.
ಮತ್ತ ಅದ್ ಏನ್ ಬರ್ದಿರೋದು?
ಚಟಕ ಏ.
ಇದು ಮನ್ಯಾಗ ನನ್ನ ಹೆಂಡತಿ ಸಂತಿ ತೊಂಬತ್ತರ ಚೀಟಿ ಕಳ್ಸ್ಯಾಳ್ರಿ.
ಹಾ,
ಉಳ್ಳಾಗಡ್ಡಿ, ಬದ್ನಿಕಾಯಿ, ಬಟಾಟಿ, ಟಮಾಟಿ, ಬ್ಯಾಳಿ, ಸಕ್ರಿ
ಸಂತಿ ಚೀಟಿ ಹಿಂಗಿರ್ತತಿ.
ಲವಂಗ.
ಅಲ್ರಿ. 25 ಕೆಜಿಗೆ 500 ರೂಪಾಯಿ ಐತ್ರಿ ಇದಕ್ಕೆ.
ಹಾ, ಹೌದು ಹೌದು.
ಅದು ಮುಂದೆ ಬರ್ಕೊಂಡಿಲ್ರಿ ನಾ ಅಕ್ಕಿ ಜೋಳ.
ಅಕ್ಕಿ ಬ್ಯಾಳಿಗೆ ಏನ್ ಕೋಡಿಟ್ರೇನು ಮಕ್ಕಳ್ರೆ?
ಹಾ ಹಾ, ಕೋಡೆ ಅದಾವ್ರಿ ಮೇಡಮ್. ಇದು ನೋಡ್ರಿ, ಇದು ಉದ್ದಿನ ಬೇಳಿ 64.
ಹಾಂ ರೀ.
ಅದ್ರ ನಾವು ಅಲ್ಲಿ ಶೆಡ್ಜಿ ಅಂಗಡಿ ಹೋಗ್ತೀವಲ್ಲ, ಶೆಡ್ಜಿ ಅಂಗಡಿ ಕೋಡ್ದ ಮೇಡಮ್, ಆ ಕೋಡ್ ಮೇಲೆ ಪಟ ಪಟ ಪಟ.
ಯಾರಿಗ್ ಮಳ್ಳ ಮಾಡಾತಿರಿ?
ಇಲ್ರಿ ಮೇಡಮ್.
ಒಂದ ಮಟ್ಕ ಆಡೋದು ಗೊತ್ತಾಗ್ಬೇಕ ಮಕ್ಕಳ್ರೆ.
ಇಲ್ಲ ಇಲ್ರಿ.
ಬಡ್ಗಿ ಗೊತ್ತೈತಿಲ್ಲ? ಎದಕ್ ಬಂದ್ ಕೂತೀರಿ ಇಲ್ಲಿ ಪಾರ್ಕ್ನಾಗ?
ಮನ್ಯಾಗ ಹೆಂಡ್ರ ಕಾಟ್ರಿಪ್ಪ, ಮನ್ಯಾಗ ಕೂತ್ರೆ ಬರೀ ಜಗಳ, ಕಿರಿಕಿರಿ ಕಿರಿಕಿರಿ.
ಹೇಳು.
ದಗದಕ್ ಹೋಗ್ಬೇಕು.
ಅದೇ
ಇದನ್ನು ಒಂದು ತೆಗ್ದೇ ಇಲ್ರಿ ಮೇಡಮ್, ಎಲ್ಲ ಇವೆಲ್ಲ ಬರ್ಕೊಂಡು ಸಂತಿ ತೊಗೊಂಬರೋದು.
ಸಂತಿ ತರದು.
ಹ್ಮ್,
ತಾಯಿಲದ ಲಿಸ್ಟ್ ನೋಡೋಣ.
ಏ ಸಂತಿ ಹೊಟ್ಟೆಕೋ
ತೋರಿ ಮೇಡಮ್.
ಏನಿದ 9 9 ಏನಿದೆ 9 ಅಂದ್ರ?
ಅದ ಆನ್ರಿ.
ಆನಿ.
ಸುಮ್ಮನೆ ಮಗನ,
ಮತ್ತಿದು 9 1 ಏನಿದೆ? ಮತ್ತೆ ಏನ್ ಕೋಡಿದು? 7 ಕೋಡ್ ಏನಿದೆ?
ಅದ ಹಾವ್ರಿ.
ಸುಮ್ಮನೆ.
9 ಹಾವ.
ಮೇಡಮ್ ಮೇಡಮ್ ಮೇಡಮ್, ಇಲ್ರಿ, 9 ಆಣಿ 7 ಹಾವ ಎಲ್ಲಕ್ಕೂ ಕೋಳಿ ಇಡ್ತಾನ್ರಿ ಮಗ ಇವ. ಹೆಂಗ ಆಗಲಿ ಉದ್ದಿನ ಬೇಳಿ, ಚೌಳಿಕಾಯಿ, ಬೆಳ್ಳುಳ್ಳಿ ಅಂದ್ರಲ್ಲ, ಅವಕ್ಕೆ ಹೆಂಗ್ ಕೋಡಿತ್ತಲ್ಲ ಹಂಗ ಹಾವಿಗೆ ಒಂದು ಕೋಳಿ ಇಟ್ಟಾನ, ಆಣಿಗೆ ಒಂದು ಕೋಳಿ ಇಟ್ಟಾನ ಮಗ ಇವ.
ಈಗ 9 ಅಂದ್ರ ನಿಮ್ಗ ಅಂಗಡ್ಯಾಗ ಹೋಗಿ ಆನಿನ ಕೊಡ್ತಾರ ನಿಮ್ಗ?
ಇಲ್ರಿ, ಆಟಿಕೆ ಸಾಮಾನು ಮೇಡಮ್, ಆಣಿ ಪ್ಲಾಸ್ಟಿಕ್ ಇರ್ತದಲ್ರಿ ಮನ್ಯಾಗ ಆಟ ಆಡೋದು,
ಹಾ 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 ರೀ,
ಅದು ಕೋಡ.
ಅವ್ನ ಮಗನಿಗೆ ಬೇಕಂತ ಹೇಳಿ ಅದನ್ನು ಕೋಡೊಳಗೆ ಬರ್ದಿದ್ದೆ ಮೇಡಮ್.
ಹಾಂ ರೀ, ಹೌದು ಹೌದ್ರಿ.
ನೀವು ನಾಟಕ ಮಾಡ್ಬೇಡ್ರಿ, ಗೊತ್ತಾಕೈತ್ ನನಗ. ಒಂದ ಮಟ್ಕ ಆಡೋದ್ರಾಗ ಸಿಕ್ಬೇಡ್ರಿ ಮಕ್ಕಳ್ರೆ.
ಯಪ್ಪ,
ನಿಮ್ಮನ್ನ ಒಯ್ದು ಒಳಗ್ ಒಯ್ದು ರುಬ್ಲಾಕ್ ಚಾಲೂ ಮಾಡಿದ್ರ ಗೊತ್ತಾಕೈತ್ ನಿಮಗ.
ಇಲ್ರಿ ಮೇಡಮ್, ಇಲ್ಲ ನಾಟಕ ಏನು ಏನು
ಮಟ್ಕ ಮಟ್ಕ ಅಂದ್ರೆ ಗೊತ್ತಿಲ್ರಿಪ್ಪ ನಮಗೆ, ಅಂತ ವಾಲ್ ಚಟಗಳ ಕಲ್ತಿಲ್ರಿ.
ಪಾರ್ಕ್ನ್ಯಾಗ ಬಂದ್ ಕೂತ ಮನಿ ಕೂಳ್ ತಿಂದ ನಾಟಕ ಮಾಡ್ತೀರಿ. ಯಾರ್ ನಡೀತಿರಲ್ಲ ಇಲ್ಲ ಯಾರ ಚೀಟಿ ನಡಿ, ಟೇಷನ್ ತನ ಹೋಯ್ತೀನಿ ನಡಿ, TC ಇರ್ಲಿ ಚೆಕ್ ಮಾಡ್ತೀನಿ.
ಹಾಂ ರೀ. ಚೀಟಿ.
ಇಲ್ಲ ಇಲ್ಲ, ಚೀಟಿ ನೀವೇ ಇಟ್ಕೊರಿ, ನಾ ಹೋಗ್ತೀರಿ.
ಯಾರ್ ನಡಿ ಇಲ್ಲ.
ಹ್ಞೂ ಹ್ಞೂ, ಆಯ್ತು ಆಯ್ತು.
ಇನ್ನೇನ್ ಬಂದ್ ಕೂತ್ರ ನೋಡ್ ಮಕ್ಕಳ್ರ, ಒಯ್ದ ಕೆಲಸ ಇಲ್ಲ ಬಗಸಿಲ್ಲ ಬಂದ್ ಬಂದ್ ಕೂತ ಫಾಜಿಲ್ ಮಾಡ್ತಾರೆ.
ಹಾಂ, ಏನು ಮನುಷ್ಯ ಇದೆಯಾ ದನ ಇದೆಯಾ ಮೇಲೆ ಯಾವ ಪರಿಸ್ಥಿತಿ ಇರುದ ನೋಡಕ್ಕೆ? ಪೊಲೀಸ್ ಬಾಯಿ ಬಂದಿಲ್ಲ, ಹಿಡ್ಕೊಂಡು ಹೋದ್ರೆ ಏನು ಮಾಡ್ತಿದ್ದಿ? ದೈವ ಚಲೋ ಐತೆ ತಿಳ್ಕೊಂಡೆವು. ಹಾಂ, ಅದು ಮಾಡ್ರಿ ಇದು ಮಾಡ್ರಿ, ಓಪನ್ ಹತ್ತ ಜೋಡಿ ಹತ್ತ ಹೋಗೋ ಮರೆ.
ಓ ಸಿದ್ದಣ್ಣ, ಆ ಪೊಲೀಸರು ಒಯ್ದು ಬಿಡ್ರಿಪ್ಪ, ಹೋಗ್ಲಾಕ ಏನೋ ಹೇಳಕ ನಮಗೆ ಮೊದ್ಲೇ ನಮಗೆ ನಮ್ಮ ರೊಕ್ಕ ಹೋಗ್ಯಾವ, ನಮಗದ ತ್ರಾಸ ಅದು.
9 ಕ್ಲೋಸ್ ಹಾಕ್ರಿ.
ಅಲ್ಲೋ ದೇವು, 33,000 ಆಗೈತಿ ಬಿಲ್ಲು.
ಅಲ್ರಿ ಸಿದ್ದಣ್ಣ, ನಾಲ್ಗೆ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋರಿ. ಓಪನ್ ಆಗಿಲ್ಲ ಕಡೆಗೆ ಕ್ಲೋಸಿಗೆ ಬರ್ತಾವ 9. ಸಿದ್ದಣ್ಣ ನಮ್ ಅರ್ಥ ಮಾಡ್ಕೋರು ಪ್ಲೀಸ್, ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಅದ.
ಸುಮ್ಕೊಂಡ್ರು ಮರೆ. ಅಯ್ಯಪ್ಪ, ನೀನ್ ಹೆಂತ ಬೇರೆ ಬಂದ್ಲಲ್ಲ ಮರೆ.
ಹಾ
ಯವ್ವಾ, ಊರೆಲ್ಲಾ ಹುಡ್ಕ್ಯಾಡ್ ಬಂದಿನಿ ಎಲ್ಲದನ ಅಂತ ಹೇಳಿ ಕಿರಾಣಿ ತೊಂಬತ್ ಕಳ್ಸಿದ್ರ ಇಲ್ಲಿ ಬಂದ್ ಕೂತೀಯಾ? ತಡಿ ನಿನ್ನ ಮಾಡ್ತೀನಿ.
ಏ ಬಂಗಾರಿ ತಡಿ ತಡಿ,
ನಿನಗ್ ಗೊತ್ತಾಗಂಗಿಲ್ಲ, ಬಂದ್ ಕಿಶಿಂದ ಇಲ್ಲಿ ಪ್ಲಾಟ್ನಾಗ ಕೂತು ಮಟಕ ಹಚ್ಚಕತ್ತಿದಿ. ಯಾಕ್ ಸಿದ್ದಣ್ಣ ನಿನಗೂ ಗೊತ್ತಾಗಲ್ಲ?
ಇಲ್ರಿ ಯಾಕೋರ ಬರ್ತಾನ ದಿನ ಅವನೇ ಹಚ್ಕೊಂತಾನ್ರಿ.
ಮನ್ಯಾಗ ಕಿರಾಣಿ ತೊಂಬ ಅಂತ ಹೇಳಿ ಕಳ್ಸಿನಿ, ಅವ ಬಂದ್ ಇಲ್ಲಿ ಮಟಕ ಆಡಾಕತ್ತಾನ.
ಹ್ಞೂ, ಏ ನನಗೇನು ಗೊತ್ತಿಲ್ಲ ನೋಡ್ರಿ, ದಿನ ಬರ್ತಾನ ಹಚ್ಕೊಂತ ಹೇಳ್ತಾನ್ರಿ.
ಗೊತ್ತಿಲ್ಲತ್ತಿ ಕೈಯಾ ಚೀಟಿ ಹಿಡ್ಕೊಂಡ್ ಕೂತಿಯಲ್ಲಪ್ಪ.
ಇಲ್ರಿ, ಇವ್ ಎಲ್ಲ ಬೇರೆ ಬೇರೆ ಇರ್ತಾರ ನಮ್ಮ, ಬಂದು ಹಚ್ಕೊ ಹಚ್ಕೋತ ಅವನೇ ಅಂತನ್ರಿ ಯಾಕೋರ. ನಾ ಏನ್ ಮಾಡ್ರಿ?
ನಿಮ್ಗ್ ಗೊತ್ತಾಗಲ್ಲೇನಪ್ಪ? ಅಲ್ಲ, ಇದ್ದಿದ್ 10 ಎಕರೆ ಹೊಲನೂ ಅಳವೆ ಹಚ್ಚಿದಿ, ಮೈ ಮೇಲಿದ್ದ ಬಂಗಾರನೂ ಅಳವೆ ಹಚ್ಚಿ ಬಂದಿದಿ. ಈಗ ಬಂದ್ ಮಟ್ಕ ಆಡ್ಕೋತ ಇನ್ನ ಇನ್ನ ಏನ್ ಮಾಡ್ಬೇಕಂತ ಮಾಡೀನಿ?
ಬರ್ತೀನಿ ನಡಿ ಮನೆಗೆ,
ಏನ್ ಬರ್ತೀನಿ ನಡಿ ನಡಿ ಹೇಳ ನಡಿ ಮೊದಲೀಗ.
ನಡಿ ಬರ್ತಾನೆ ನಡಿನಿ, ನಡಿ ಬರ್ತೀನಿ,
ಹೋಗ ಮರೆ ಹೋಗ, ನನಗೆ ಎಷ್ಟು ನಿನ್
ಹಾ ಹೋಗ ಮರ ಹೋಗು, ಕರ್ಕೊಂಡ್ ಕುಂದ್ರ ಗೊತ್ತಾಗಿಲ್ಲ ಅವನಿಗೆ. ಈಗ ಹೋಗ ಮರ ಹೋಗತ್ತ ನಡಿ
ಬರ್ತಾ ನಡೀನಿ, ನಾ ನಡಿ
ನಡಿ ನೀ ಮೊದಲ
ನಡಿ
ಬರ್ತಾ.
ನಡಿ ಅಂತ ಹೇಳತ್ತಿ ನಡಿ.
ಪಾಟ್ನೆ ಮುಂದೆ ಹೋಗ, ನನಗೆ ನಗಾಸ್ತಾಳ ಹೋಗ.
ಆಟ ಹಚ್ಚ ದಿನ ಒಂದೊಂದು.
ಸತ್ತಲೆ ಮಗ ನಡೀತೀವಿ ಸತ್ತಿನ ಇವನು ಮರೆ ಮೈಯಾಗ ಚಂಡಿ ಚಾಮುಂಡಿ ಬಂದಂಗ ಮಾಡ್ತಾಳಲ್ಲ ಹೆಣ್ಮಗಳು. ಆ ನಂದೇ ಕೊಡುದು ಇಟ್ಟುದು ಬಿಲ್ ಆಗೈತಿ 35,000 ಹೋಗಿ ತಿರುಗಿ 1 ಲಾಕ್ ಆಯ್ತು. ದಿನ ಬರ್ತಾನ ಓಪನ್ ಹಚ್ಕೋರಿ ಕ್ಲೋಸ್ ಹಚ್ಕೋರಿ ಜೋಡಿ ಹಚ್ಕೋರಿ ಅಂತಾನ. ಒಂದ್ ಆಗಟ್ಟು ಒಂದು ಬಿಲ್ ಇಟ್ಟು ತಗಲತೈತಿ. ಮತ್ತಿದ್ರ ಮಗ ಹೋಯ್ತು ನನ್ನ ಮುಂದೆ ಆಕಿ ಮುಂದೆ ಹೊಗಳಿದ್ಬಿಟ್ಟು ಆಕಿ ಮುಂದೆ ತಗಳತ್ತಾನ ಮಗ ನನ್ನ ಮುಂದೆ ಹಚ್ಕೋರಿ ಹಚ್ಕೋರಿ ಅಂತ ಹೇಳಿ. ಆಕಿರೋಣ ಬಾಯಿ ಶಿಸ್ತಾಗಿ ಇಟ್ಟು ತೊಗೊಂಡು ಕಸಬಾರಿ ತೊಗೊಂಬಂದಂಗೆ ಬಂದು ಹಾಕಿ ರಪ್ಪ ರಪ್ಪ ಲಗಾಸ್ಬಿಡ್ದ. ಅವನು ಕೈನೇ ಮ್ಯಾನ ಇದ್ದ ಒಣ ಕೂಡಿ ಬಿಡಿಸ್ಲಾಕ ಹೋಗಿ ಏ ಐತಿ ಮಗನ ಐತಿ ಅಂತ ಶಿಸ್ತ ಲಗಾಸ್ತಾವು. 1 ಲಕ್ಷ ರೂಪಾಯಿ ಬಿಲ್ ಮಾಡಿಟ್ಟಿಲ್ಲ ದೇವಿಯ, ಇಟ್ಟುದು ಬಿಲ್ ಆಗೈತಲ್ಲೇ, ಆನಿ ಸೊಂಡೆ ಆಗೈತಿ. ಇವನು ಮುಟ್ಟಿಸ್ತಾನೋ ಮಗ, ಏನು ಕರೆ ಕರೆ ಆಣಿ ತಂದೆ ಕೊಡ್ತಾನೋ ಯಾರಿಗೂ ಗೊತ್ತು. ಒಮ್ಮೆ ಬರ್ತಾನ ಹಾವು ಅಂತಾನ, ಒಮ್ಮೆ ಬರ್ತಾನ ಆನೆ ಅಂತಾನ, ಇವು ಎರಡು ಬಿಟ್ಟು ನಾಳೆ ಬರ್ತಾನ ನರಿ ಅಂತಾನ ಮಗ, ಜೀರೋ ಹೊಡಿ ಅಂತಾನ. ಅವಾಗ ಏನು ಮಾಡೋದು, ಲ್ಯಾಕ ತಪ್ಪಿ ಹೋಗ್ಬಿಟ್ಟೈತೆ ಎಲ್ಲ. ಇಟ್ಟುದ್ರೆ ಬಿಲ್ ಮಾಡ್ಯಾನ ಮಗ. ಮ್ಯಾಗಿನ ಮಲ ಕೇಳೇ ಕೇಳತ್ತಾರ, ಆ ದೇವೇಂದ್ರ ಬಿಲ್ ಕಂಪ್ಲೀಟ್ ಆಯ್ತಿಲ್ಲ ಕಂಪ್ಲೀಟ್ ಆಯ್ತಿಲ್ಲ. ಯಪ್ಪ ನನ್ನ ಕಡೆ ಏನೂ ಇಲ್ಲ, ನಾ ಮೇಂತ್ರಿ ಬುದ್ಧಿ ತಂದು ಕೊಟ್ಟಿಲ್ಲ, ಊಟನ ಮಾಡೋದಾಗ್ಲಿಲ್ಲ ಇವನ ಕಾಲಾಗ. ಪೊಲೀಸ್ ಬಾಯಿ ಬಂದು ಮುಕುಳಿ ಮುಕುಳಿ ವಾದ್ಲಾಕಿ ಆಗಳೆ.
ಏ ಎಲ್ ಹೊಂಟಿ?
ಹೊರಗೆ ಬರ್ತಾ ಸ್ವಲ್ಪ ಮನಸ್ಸು ಬರ್ಲಾಗ್ಯದ ನನಗ.
ಈಗ ಮಟ್ಗಾಡಕ್ ಹೊಂಟೇನೆ? ಹಾ ಗೊತ್ತದ ನೀ ನಾಟಕ ಮಾಡ್ಕೊಂಡ್ ಹೋಗೋದು.
ಏ ಏ ಏ ಮತ್ತೆ ಯಾಕೆ ಆಡ್ತಾರೆ?
ಕೂಡ ಈಗ ಸೀದಾ ಅಲ್ಲಿ
ನೀ ಏನು ಬರೀ ಒಂದು ಹತ್ಕೊಂಡ್ರೆ ಒಂದಕ್ಕೆ ಹತ್ಕೊಂಡ್ಬಿಡ್ತೀಯ ನೀನು?
ಒಂದಕ್ಕೆ ಹತ್ಕೊಂಡಂಗ ಗೊತ್ತದ ನೀ ಎಲ್ಲಿ ಹೋತೇನದ್. ಕುಂದ್ರ ಈಗ ಸೀದಾ
ಬರ್ತೀನಿ ತೋ, ಅಲ್ಲಿ ಕೆಲಸ ಜರ ಹೋಗಿ ಬರ್ತಾ.
ಕುಂದ್ರಂದ್ಯಾ.
ಏ ಹೆಚ್ಚಿಂದ ತಪ್ಪ ಆಕಿಂದ ನನಗೆ ಹೆಂಗಸ್ ಮಾಡಿ ಮನ್ಯಾಗ ಕೊಡಾಕ. ಏ ಹೆಚ್ಚಿನ ಹೆಂಟದ ಅಪ್ಪ ನಾನು. ಏ ಏ ಬಂಗಾರಿ, ಒಂದು 5 ನಿಮಿಷ ಹೋಗ್ಬರ್ತೀನಿ, ಹೆಂಗ್ಯಾಕೆ ಮಾಡ್ತಿ?
ಕೂಡೀಗ ಎಲ್ಲಿ ಹೋಗುದಿಲ್ಲ, ಸೀದಾ ಸುಮ್ ಕೂಡು.
ಏ ಹೆಚ್ಚಿಂದ ತಪ್ಪ ಏಕೆಂದರೆ
ದೇವು,
ಬತ್ ನೋಡಲ್ ನಿಮ್ ಮಟಕ ಗಿರಾಕಿ.
ಹೇ ದೇವು,
ಒಂದ್ 5 ನಿಮಿಷ ಮಾತಾಡ್ ಬರ್ತೀನಿ ತಡಿ.
ಏ ಕೂಡು, ಎಲ್ಲಿ ಹೋಗುದಿಲ್ಲ. ನಾ ಎಲ್ಲ ಮಾತಾಡ್ ಬರ್ತೀನಿ. ಅವ್ರು ಹೆಂಗ್ ಮಾತಾಡ್ಸ್ಬೇಕು ಹಂಗ್ ಮಾತಾಡ್ಸ್ ಬರ್ತೀನಿ ನಾ.
ನಾವ ಯಾಕೆ ಬರತ್ತಿಲ್ಲ ಒಣ ದೇವು?
ಇಲ್ಲ ಬಂಗಾರ, ನಿಂಗೆ ಗೊತ್ತಾಗೋದಿಲ್ಲ.
ನಿನಗ್ ಗೊತ್ತಾಗಲ್ಲ, ಸುಮ್ ಕೂಡು. ಇಬ್ರು ಮಾಡ್ತೀನಿ ತಡಿ. ಎಲ್ಲದನವ? ಏನ್ರಿ ಮತ್ತೇನ್ ಹಾಳ್ ಮಾಡ್ಬೇಕಂತ ಬಂದಿರಿ ಮನಿತನ ಈಗ ಮತ್ತ?
ನಾ ಯಾಕೆ ಬರ್ಬೇಕ್ರಿ ಇಲ್ಲಿ? ಯಾಕೆ ಬಂದಿನ ಗೊತ್ತಾಗತ್ತಿಲ್ಲ ನಿಮ್ಗೆ? ಹಾ, ಇಟ್ಟುದ್ ಮಾಯ್ಟನ ಆನಿ ಸೊಂಡಿ ಅಂತದ ಬಿಲ್ಲ. ಹಾವ ಆಣಿ ಸೊಂಡಿ ಇಟ್ಟುದ್ ಮಂಗೇನ ಬಾಲಾಗ್ಯದ ಬಿಲ್ಲಲ್ಲಿ 1 ಲಕ್ಷ ಮೇಲೆ ಆಗೈತಿ. ಮತ್ ನಮಗೆ ಗುರಾಸ್ತಾರ ಅವ್ರು. ಕರ್ರಿ ಕರ್ರಿ ಅವೆಲ್ಲ ಒಳಗ ಕರ್ರಿ ಅವಂಗ. ಏನ್ ನೋಡ್ತೀರಿ? ಕರ್ರಿ ಅವಂಗ. ದೇವು ಏನ್ ಹೆಣ್ಮಕ್ಳ ಒಳಗ್ ಕುಂಡ್ತೇನ? ನಂಬರ್ ಹಚ್ಚಲಾಕರ ಓಡಿ ಬರ್ತಿದಿ ಬಾಯಿಗ ಕೂತಾನ ಒಳಗೆ ಹೆಂಗಸ್ರಂಗ. ಆಯ್ತು ತುಳಿಬೇಕು ಅಣಿ ತಂದೆ ಅವಂಗ.
ಏ ಸಿದ್ದಣ್ಣ,
ಹಾ ಮಾತಾಡ್ಯಾರ ಏನ್ ಹೇಳತ್ತಾವ ನೋಡು.
ಎಲ್ಲ ಸ್ವಲ್ಪ ಮಾತ್ರ ಬರ್ತೀನಿ ನಡಿ, ನೀವು ಒಳಗೆ ನಡಿ.
ಸಿಟ್ಗಿರ ನೋಡತ್ತಾರಪ್ಪ ಅಕ್ಕವ್ರು ನೋಡ ಕಸ್ಬರಿ ತೊಗೊಂಬಂದಾರ.
ಇಲ್ಲೇ ಮಾತಾಡು, ಏನ್ ಮಾತಾಡೋದು ಇಲ್ಲೇ ಮಾತಾಡು.
ಗೊತ್ತಿಲ್ಲ ನಂದು ನಿಂದು ವ್ಯವಹಾರ ಏನೈತೆ ಅನ್ನೋದು.
ಸಿದ್ದಣ್ಣ, ನೀ ಯಾಕೆ ಬರಕ ಸಿದ್ದಣ್ಣ?
ನಾನು ನೋಡಾತೀನಿ ಬಾಳ ದಿನದಿಂದ ನಿಮ್ಮ ವ್ಯವಹಾರ ಎಲ್ಲ ಏನ್ ನಡ್ಯಾತದ ಅಂತ ಹೇಳಿ.
ಅಲ್ಲ ಆಯ್ತು ಸೋಮವಾರ ಕೊಡು ನೀನು.
ಹಾ ಸುಮ್ ಕೂಡು.
ತೆಗಿ ತೆಗಿ ಕೈ ತೆಗೀನಿ ಹೇಳ.
ಸಿದ್ದಣ್ಣ ನೀ ಯಾಕೆ?
ಇಟ್ಟುದು ಮೈ ಇಟ್ಟೆ ಮಂಗನ ಬಾಲ ಮನೆ ಬರಟೆ ಒಳಗೆ ಹೋಗಿ ಟೊಕತಿ.
ಸಿದ್ದಣ್ಣ ನಿನ್ ಕೈ ಮುಗೀತು, ಸಿದ್ದಣ್ಣ ನಿನ್ ಕೈ ಮುಗೀತು, ನಾವು ಮನೆಗೆ ಯಾಕೆ ಬಂದಿ? ನಾನೇ ಬರ್ತಿದ್ದಲ್ಲ ನಿಮ್ಮಲ್ಲಿ.
ಕೊಡು ರೊಕ್ಕ ಕೊಟ್ರೆ ನಾ ಯಾಕೆ ಬರ್ಲಿ, ಹೋಗ್ಬಿಡ್ತೀನಿ ಆ ಕಡೆ.
ಸಿದ್ದಣ್ಣ ಮುಂದಿನ ತಿಂಗಳು ಕೊಡ್ತೀವಿ, ಯಾಕೆ ಮಾಡತ್ತೀವೋ?
ಏನ್ ಮುಂದೆ ಕೊಡ್ತೇವ? ಈ ಸದ್ಯ ಬೇಕು ನಾನು ಹೀಗೆ ಕೊಡು.
ಈ ಸದ್ದ ಇಲ್ಲಿದ್ದು ಕೊಡ್ಲಿ ನನಗೆ ಅಂಗಿ ಪ್ಯಾಂಟ್ ಬಿಟ್ರೆ ನನ್ನ ಬಲ್ಲಿ ಏನೂ ಇಲ್ಲೋ.
ಕೊಡು, ಇದನ್ನೇ ಕೊಡು ಮಗನ ಅಂಗಿ ಚಟಿ ಕಳೆದು.
ಏ ಸಿದ್ದಣ್ಣ, ನೀನ್ ಕಾಲ್ ಬಿಟ್ಟು ಹಿಂಗ್ಯಾಕೆ ಮಾಡತ್ತೀವೋ? ನಾ ದೋಸ್ತ ಇದ್ದೀನಿ, ಹಿಂಗ್ಯಾಕೆ ಮಾಡ್ತಿ?
ದೋಸ್ತ್ ದೋಸ್ತ್ ಗೀಸ್ತ್ ಏನಿಲ್ಲ ಮಗ, ಇಟ್ಟುದ್ದಾಗೈತಿ ಬಿಲ್ಲ, ಇಟ್ಟುದ್ದಾಗೈತಿ ದೋಸ್ತ್ ಅತ್ತ ದೋಸ್ತ್.
ಸಿದ್ದಣ್ಣ, ನನ್ನ ಹೆಂಡತಿ ಮುಂದೆ ಮರ್ಯಾದೆ ಕಳಿಬಿಡು, ಹಿಂಗ್ಯಾಕೆ ಮಾಡತ್ತಿ? ಓಣ್ಯಾ ಮಂದಿ ನೋಡಕತ್ತಾರ, ಹಿಂಗ್ಯಾಕೆ ಮಾಡತ್ತಿ?
ಅಲ್ಲೋ ನೀ ರೊಕ್ಕ ಕೊಟ್ರೆ ನಾ ಯಾಕೆ ಬರ್ತಿದ್ದೆ ಮನೆ ಮಠ?
ಸಿದ್ದಣ್ಣ ನಡಿ, ನಾ ಬರ್ತೀನಿ ನೋಡಿ ಸಿದ್ದಣ್ಣ.
ಸರಿ
ಆಯ್ತು, ಇಟ್ಟೆ ಕಚ್ಚಾಡ್ಕೋತ ನಿಂದ್ರಿ ಇಬ್ರಿಗೆ ಎಲ್ಲಿ ಮಾಡಿಸ್ಬೇಕು ಅಲ್ಲಿ ಮಾಡಿಸ್ತೀನಿ ತಡ್ರಿ. ಹಲೋ ರೀ, ಪೊಲೀಸ್ ಸ್ಟೇಷನ್ ಏನ್ರಿ?
ಹಲೋ, ಹೌದು ಹೇಳ್ರಿ.
ಲೊಕೇಶನ್ ಕಳಿಸ್ತೇನ್ರಿ, ಆದಷ್ಟು ಜಲ್ದಿ ಬಂದ್ಬಿಡ್ರಿ.
ರೊಕ್ಕ ಕೊಡು.
ಯಾವ್ರಪ್ಪ ಯಾವಲೇ?
ರೊಕ್ಕಲೇ ಎಷ್ಟು ಉದ್ದಾಗೈತಲ್ಲ ಮಗನ ಬಿಲ್ಲ.
ಏ ಯಾರಿಗೆ ಕೈ ಕೊಟ್ಟಿದ್ಯೋ?
ಆಣಿ ಆಣಿ ಸರ್ಪದ ಲೆಕ್ಕಲೇ
ನೀ ಒಳ ನಡೀನಿ. ಏ ಯಾವ್ದರೇ ಅಂತ ಬೆಟ್ಟಾಗಿ
ಕೊಡೋಲೇ ರೊಕ್ಕ.
ಕೊಡಂಗಿಲ್ಲ ನೋಡ.
ಮಂಗನ ಮೇಲೆ ಉದ್ದು ಮಾಡ್ಲಿ ಮಗನ.
ಯಾವಾಗ ಏ ಕೊಡಲಾಡೆ.
ಕೊಡು, ಸೀದಾ ಕೊಡು.
ಏ ಬಿಡ, ಕೊಡಂಗಿಲ್ಲ ನೋಡ.
ನೀನು ಕೊಂದ ಒಯ್ತೀನಲ್ಲೇನಾ?
ಪೊಲೀಸ್ ಪೊಲೀಸ್ ಬರ್ರಿ ಮೇಡಮ್, ಬರ್ರಿ ಬರ್ರಿ ಬರ್ರಿ.
ಏನ್ ನಡ್ಸಿರೋ ಮಕ್ಕಳ್ರಿ ಇಬ್ರು?
ಏ ಇದು ಚಾ ಮಾಡಿ ಸ್ವಲ್ಪ ಬಾಸ್ರಲ್ಲ ನಾವು.
ನಾವಿಬ್ರು ದೋಸ್ತರು.
ಬರ್ರಿ ಮೇಡಮ್, ಬರ್ರಿ ಬರ್ರಿ.
ಏನ್ರ ಜಗಳ ನಾವು
ಏ ಇಲ್ಲಪ್ಪ, ಬರ್ರಿ ಮೇಡಮ್, ಬರ್ರಿ. ಮೇಡಮ್ ಚಾ ಕೊಡಕತ್ತೀರಿ, ಬರ್ರಿ ಸರ್.
ಚಾ ಚಾ ಕುಡಿಸ್ತೇನಲ್ಲ ಇಬ್ಬರಿಗೆ, ಚಲೋ ಚಾನ ಕುಡಿಸ್ತೇನೆ.
ಹಾಂ ರೀ,
ಏನ್ ನಡ್ಸಿರಿ ಇಬ್ರು?
ಮೇಡಮ್? ನಾವೇನು ಜಗಳ ಮಾಡತ್ತಿಲ್ರಿ, ಇಬ್ರು ಫ್ರೆಂಡ್ಸ್ ಮೇಡಮ್.
ದೋಸ್ರದೇವ್ರಿ.
ಕಷ್ಟ ಸುಖ ಮಾತಾಡಕತ್ತಿದ್ರಿ ಮೇಡಮ್.
ಹಾಂ ರೀ,
ನಾವು ಜಗಳ
ದೋಸ್ತರ ನೀವಿಬ್ರು ದೋಸ್ತರ?
ಹೌದು ಹೌದು ರೀ.
ಏಯ್ ಸಿದ್ಯಾ, ನಂದೊಂದ್ ನಂಬರ್ ಬರ್ಕೊಳ್ಳೆ.
ಎಷ್ಟು ರೀ ಮೇಡಮ್ ನಂಬರ್?
420.
ಸುಮ್ಮ ಕೊಡ್ಲಿ, ಪೊಲೀಸರು ನಂಬರ್ ಕೇಳ್ತಲ್ಲ ನೀ. ಬಡಿಗೆ ಖಾರ ಹೊಡಿತಾರ ಅವಾಗ ಗೊತ್ತಾತ ಮಗನ.
ಯಾಕ 420 ಏನತ್ತಲ್ಲಿ ಇಬ್ರಿಗೆ ಗುಮ್ಮಕ್ಕ ಅಂತಾರಲ್ಲಿ.
ಸ್ಟೇಷನ್ ತೋರಿಸ್ತೀನಿ ಏನಂಬುದ. ನಂಬರ್ ಹಚ್ಕೊಳ್ಳೋದು, ಮಟ್ಕ ಆಡೋದು ಅಂದ ಸಂಶಯ ಬಂದಿತ್ ನನಗ. ಆ ಪಾರ್ಕ್ನ್ಯಾಗ ಕೂತಿದ್ರಲ್ಲ ಮಕ್ಕಳ್ರ ಇಬ್ರು, ನಿಮಗ್ ಮೊನ್ನೆ ತಿಳಿಸಿ ಹೇಳೇನಿ, ಅರ್ಥ ಆಗ್ಲಿಲ್ಲ? ಮಟ್ಕ ಆಡೋದು ನಿಮ್ಮಿಂದ ಎಷ್ಟೋ ಸಂಸಾರಗಳು ಬೀದಿಗೆ ಬಂದಾವ್. ಏಯ್ ಸಿದ್ಯಾ, ಬಾ ನಡಿ ಹೊರಗ. ಏಯ್, ಬಾ ನೀನು.
No, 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 no.
Phone ಮಾಡಿ ಚಲೋ ಮಾಡಿದ್ರಿ ನೀವು. ಮೊನ್ನೆ ಪಾರ್ಕ್ನಾಗ ನೋಡಿದ್ದೆ ಇಬ್ಬರಿಗೆ. ಇಲ್ರಿ ನನ್ ಹೆಂಡತಿ ಸಂತಿ ತರ ಕಳ್ಸಾಳ ಅಂತ ಹೇಳ್ತಾರ ಇಬ್ರು. ಮಕ್ಕಳ್ರೆ ಮಟಕ ಆಡ್ತೀರಿ, ಮಟಕ ಸಂಸಾರ ಐತೆ ಅನ್ನೋದು ಗೊತ್ತಿಲ್ಲ ನಿನಗ? ಅಲ್ಲಿ ಸ್ಟೇಷನ್ದಾಗ ಬಡ್ಗಿ ಏರಿಸ್ತಾನ, ಬಡ್ಗಿ ಗೊತ್ತಾಕತ್ ನಿಮಗ. ನಡ್ರಿ ಮಕ್ಕಳ್ರೆ, ನಡಿ ನಡಿ ಮಕ್ಕಳು ನಡಿ. ಸ್ಟೇಷನ್ದಾಗ ಸ್ಟೇಷನ್ ಕಲಿಸ್ತೀನಿ ನಡಿ ಬುದ್ಧಿ.
ಬಿಡ್ರಿ ಮೇಡಮ್.
ನಡಿ ನಡಿ.